BJPಯಲ್ಲಿ ಹಂದಿಗಳು ವರ್ಸಸ್ ಅರೆ ಹುಚ್ಚರ ಸಮರ. Vijayendra ವಿರುದ್ಧ ತಿರುಗಿ ಬಿದ್ದಿದ್ದೇಕೆ Yatnal? ಶಾ ಎಂಟ್ರಿ ಹೊತ್ತಲ್ಲೇ BJPಯಲ್ಲಿ ಬಣಬಡಿದಾಟ. ರಾಜ್ಯ BJPಯಲ್ಲಿ ಬಣಬಡಿದಾಟ ತಾರಕಕ್ಕೇರಿದೆ. ಇಷ್ಟು ದಿನ ಸೈಲೆಂಟ್ ಆಗಿದ್ದ Yatnal ಇದೀಗ ಮತ್ತೆ ವೈಲೆಂಟ್ ಆಗಿದ್ದಾರೆ. ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ ಅನ್ನೋ ರೇಂಜ್ಗೆ Vijayendra ಮತ್ತು BS Yediyurappa ಬಣಕ್ಕೆ ಪಿಕ್ಚರ್ ತೋರಿಸುತ್ತಿದ್ದಾರೆ. ಅತ್ತ ರೊಚ್ಚಿಗೆದ್ದ ಮಾಜಿ ಶಾಸಕ Renukacharya Yatnal ವಿರುದ್ಧ ಹಿಗ್ಗಮುಗ್ಗ ವಾಗ್ದಾಳಿ ನಡೆಸಿದ್ದಾರೆ. ಈ ಇಬ್ಬರ ನಡುವಿನ ವಾಕ್ಸಮರ ಸದ್ಯ ನಗೆ ಪಾಟಲ್ಗೀಡಾಗಿದೆ. ಹಾಗಾದ್ರೆ ಏನಿದು ರಾಜ್ಯ BJPಯಲ್ಲಿ ಹಂದಿಗಳು ವರ್ಸಸ್ ಅರೆ ಹುಚ್ಚರ ವಾಕ್ಸಮರ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ನೋಟಿಸು ಇಲ್ಲ, ಗೀಟಿಸು ಇಲ್ಲ, ಹೈಕಮಾಂಡ್ ಅಂತೂ ತಮ್ಮನ್ನ ಟಚ್ ಮಾಡಿಲ್ಲ ಅನ್ನೋ ರೇಂಜ್ಗೆ ಬಸನಗೌಡ ಪಾಟೀಲ್ Yatnal ಮತ್ತೆ BSY ಬಣದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಅಸಲಿಗೆ BS Yediyurappa ಲಿಂಗಾಯತರೇ ಅಲ್ಲ, ಅವರು ಬಳೆಗಾರ ಶೆಟ್ರು. ಅವರ ಹುಟ್ಟೂರಾದ ಮಂಡ್ಯದ ಬೂಕನಕೆರೆಗೆ ಹೋಗಿ ಕೇಳಿದ್ರೆ ನಿಜ ಗೊತ್ತಾಗುತ್ತೆ ಅಂತೇಳಿ ನಿನ್ನೆಯಷ್ಟೇ Yatnal ವಾಗ್ದಾಳಿ ನಡೆಸಿದ್ರು. ವೀರೇಂದ್ರ ಪಾಟೀಲ್, JH Patil ನಂತರ ಸಮುದಾಯದಲ್ಲಿ ಯಾರು ನಾಯಕರಿರ್ಲಿಲ್ಲ. ಜನರು ಅನಿವಾರ್ಯವಾಗಿ Yediyurappa ನವರನ್ನ ಒಪ್ಪಿದ್ರು. ಆದ್ರೆ ಅವರು ವೀರಶೈವರು ಮತ್ತು ಪಂಚಮಸಾಲಿಗಳಿಗೆ ಮೀಸಲಾತಿ ನೀಡದೆ ಮೋಸ ಮಾಡಿದ್ರು ಅಂತೇಳಿ ಬಸನಗೌಡ ಪಾಟೀಲ್ Yatnal ಕಿಡಿಕಾರಿದ್ದಾರೆ. Yediyurappa ಲಿಂಗಾಯತರ ಹೆಸರಿನಲ್ಲಿ BJPಯನ್ನ ಬ್ಲಾಕ್ ಮೇಲ್ ಮಾಡುತ್ತಿದ್ದಾರೆ. ಶಾಮನೂರ್ ಶಿವಶಂಕರಪ್ಪ congress ಅನ್ನ ಬ್ಲಾಕ್ ಮೇಲ್ ಮಾಡುತ್ತಿದ್ದಾರೆ. ನಮ್ಮ ಆಕ್ಷೇಪ ಇರೋದು ಕುಟುಂಬ ರಾಜಕಾರಣದ ಬಗ್ಗೆ. narendra modi ಸಹ ಕುಟುಂಬ ರಾಜಕಾರಣ ಒಪ್ಪೋದಿಲ್ಲ ಅಂತೇಳಿ Yatnal ಗುಡುಗಿದ್ದಾರೆ.
ನಾನು ನಮ್ಮ ಸಮುದಾಯದವ್ರಿಗೆ ಹೇಳ್ತೀನಿ, ವಿಶೇಷವಾಗಿ ಪಂಚಮಸಾಲಿ ಸಮುದಾಯದವರು, Yediyurappa ನ ಕರೆದಂಥ ಯಾವ ಸಭೆಗೆ ನೀವು ಹೋಗಬೇಡಿ. ನಮಗೇನಾದರೂ ಮೋಸ ಆಗಿದ್ದರೆ BS Yediyurappa Vijayendra ದಿಂದ ಲಿಂಗಾಯತರಿಗೆ ಮೋಸ ಆಗಿದೆ. ಮೀಸಲಾತಿ ಸಿಗಲಾರದ ಕಾರಣನೇ Vijayendra ಮತ್ತು Yediyurappa. ಮೊದಲೇ ಹೇಳ್ತೀನಿ, Yediyurappa ನೇ ಲಿಂಗಾಯತ ಅಲ್ಲ. ಮಂಡ್ಯದಲ್ಲಿ ಆ ಲಿಂಗಾಯತರು ಅವರ ಕುಟುಂಬನೇ ಅಲ್ಲ, ಅದು ಯಾವುದೋ ಬಳಗಾರ ಸೆಟ್ಟ ಯಾವುದೋ ಒಂದು ಬೇರೆ ಐತದು. ಸುಮ್ಮನೆ ಲಿಂಗಾಯತ ಅಂತ ಹೇಳಿ ಪೋಸ್ ಕೊಡ್ತಾ ಇದ್ದಾರೆ.
ಹೀಗೆ Yatnal ಹೇಳಿದ್ದಕ್ಕೆ ಸಿಡಿದಿದ್ದ BY Vijayendra Yatnal ಅವರ ಹೆಸರೆಳೆದೆ ಪರೋಕ್ಷವಾಗಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಯಾರು ಜಾತಿ ಹೆಸರಲ್ಲಿ ರಾಜಕಾರಣ ಮಾಡ್ತಿದ್ದಾರೆ ಅವರು ಕೇವಲ ಶಾಸಕರಾಗಿ, ಮಾಜಿ ಸಚಿವರಾಗಿ ಉಳಿದುಕೊಂಡಿದ್ದಾರೆ. BS Yediyurappa ನವರನ್ನ ಟೀಕಿಸಿ ರಾಜಕೀಯವಾಗಿ ಬೆಳೆಯುತ್ತಿದ್ದೀವಿ ಅಂತ ಅಂದುಕೊಂಡ್ರೆ ಅದು ಅವರ ಭ್ರಮೆ ಅಷ್ಟೇ ಅಂತೇಳಿ ಕಿಡಿಕಾರಿದ್ದಾರೆ.
ಕರ್ನಾಟಕ ರಾಜ್ಯದಲ್ಲಿ ಯಾರ್ಯಾರು ಜಾತಿ ಹೆಸರು ಹೇಳ್ಕೊಂಡು ರಾಜಕಾರಣ ಮಾಡೋದಕ್ಕೆ ಹೊರಟಿದ್ದಾರೆ ಅಥವಾ ಮಾಡ್ತಾ ಇದ್ದಾರೆ, ಅವ್ರು ಕೇವಲ ಶಾಸಕರಾಗಿ ಮಾಜಿ ಸಚಿವರಾಗಿ ಉಳ್ಕೊಂಡಿದ್ದಾರೆ. ಯಾರು ಈ ನಾಡಿನಲ್ಲಿ ಎಲ್ಲ ಸಮುದಾಯಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಎಲ್ಲ ಸಮುದಾಯಗಳ ಧ್ವನಿಯಾಗಿ ಇವತ್ತು ಹೋರಾಟವನ್ನು ಮಾಡಿದ್ದಾರೆ. Yediyurappa ನವರಂಥ ನಾಯಕರು ಮಾಜಿ ಮುಖ್ಯಮಂತ್ರಿಗಳಾಗಿದ್ದಾರೆ, 4 ಬಾರಿ ಮುಖ್ಯಮಂತ್ರಿಗಳಾಗಿದ್ದಾರೆ. ಹಾಗಾಗಿ ಇವತ್ತು Yediyurappa ನವ್ರ ಹೆಸರು ಹೇಳಿಕೊಂಡು Yediyurappa ನವ್ರು ಟೀಕೆ ಮಾಡಿಕೊಂಡು ತಾವೇನೋ ರಾಜಕೀಯದಲ್ಲಿ ಮೇಲ್ ಬೆಳೆದು ಬಿಡ್ತೇವೆ ಅನ್ನೋ ಭ್ರಮೆನಲ್ಲಿ ಕೆಲವರು ಇದ್ದಾರೆ ಅಂತ ಹೇಳಿದ್ರೆ ಅವರು ಭ್ರಮೆ ಅಷ್ಟೇ.
ಇನ್ನ ಮೊದಲಿಂದಲೂ BSY ಅವರ ಪರವಾಗಿ ಬ್ಯಾಟಿಂಗ್ ಮಾಡ್ತಿರೋ ಮಾಜಿ ಶಾಸಕ Renukacharya Yatnal ಅವರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ನಿನ್ನೆ Renukacharya ಅವರು Yatnal ಅವರನ್ನ ನಾಯಿ ನರಿ ಅಂತೇಳಿ ಟೀಕಿಸಿದ್ರು. ಇವತ್ತು Yatnal ಒಬ್ಬ ಹರಿಹುಚ್ಚ, ಅವರೇ ಬ್ಲಾಕ್ ಮೇಲರ್, Yediyurappa ಅಲ್ಲ ಅಂತೇಳಿ ಟೀಕಿಸಿದ್ದಾರೆ. ಹೀಗೆ Renukacharya ಎಷ್ಟೇ ಟೀಕಿಸಿದ್ರು ಬಸನಗೌಡ ಪಾಟೀಲ್ Yatnal ಮಾತ್ರ ನಾನು ಹಂದಿಗಳ ಮಾತಿಗೆ ಉತ್ತರ ಕೊಡಲ್ಲ ಅಂತೇಳಿ ತಿರುಗೇಟನ್ನ ಕೊಟ್ಟಿದ್ದಾರೆ. ನಾಯಿಗಳಿಗೆ ನಿಯತ್ತಿದೆ, ಆದ್ರೆ ಹಂದಿಗಳಿಗೆ ನಿಯತ್ತಿಲ್ಲ.
Yediyurappa ಮತ್ತು ಬಿವೈ Vijayendra ಪರ Renukacharya ಇಂದು ಮಾತನಾಡ್ತಿದ್ದಾರೆ. ಆದ್ರೆ ಅಂದು ಅವರನ್ನ ಅಧಿಕಾರದಿಂದ ಕೆಳಗಿಳಿಸಲು ಗೋವಾಗೆ ಹೋಗಿ ಸಂಚು ಮಾಡಿದ್ದು ಇದೇ Renukacharya ಅಂತೇಳಿ ಬಸನಗೌಡ ಪಾಟೀಲ್ Yatnal Renukacharya ಅವರನ್ನ ಕುಟುಕಿದ್ದಾರೆ. ಅದೇನೇ ಇರ್ಲಿ, ಇದೇ ಮಾರ್ಚ್ 7ರಂದು ಖಾಸಗಿ ಆಸ್ಪತ್ರೆಯೊಂದನ್ನ ಉದ್ಘಾಟಿಸೋಕೆ ಕೇಂದ್ರ ಗೃಹ ಸಚಿವ Amit Shah ಬೆಂಗಳೂರಿಗೆ ಬರ್ತಿದ್ದಾರೆ. ಇಂಥ ಟೈಮಲ್ಲಿ ರಾಜ್ಯ BJP ನಾಯಕರು ಹಾದಿ ಬೀದಿಯಲ್ಲಿ ನಾಯಿ ನರಿ ಹಂದಿ ಅರಿವುಚ್ಚರು ಅಂತೇಳಿ ಕಿತ್ತಾಡ್ಕೊಳ್ತಿದ್ದಾರೆ. ರಾಜ್ಯ BJPಯಲ್ಲಿನ ಈ ಬಣಬಡಿದಾಟವನ್ನ ಹೈಕಮಾಂಡ್ ಹೇಗೆ ನಿಭಾಯಿಸುತ್ತೆ ಅನ್ನೋದೇ ಈಗಿರೋ ಯಕ್ಷ ಪ್ರಶ್ನೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.